ಆಹಾ, ಈ ಪಾರ್ಕ್ಗಳಲ್ಲೇ ವಾಕಿಂಗ್ ಮಾಡ್ತಾರಲ್ಲ ಅಂಕಲ್ಸ್ಗಳು, ಅವರು ಗೋಳ್ಗಳನ್ನ ನೋಡಕ್ಕಾಗಲ್ಲ ಗುರು. ನಾವು ಒಬ್ಬೊಬ್ರು ಒಂದೊಂದ್ ತರ ಆಡ್ತಾರೆ. ಅದ್ ಎಲ್ಲಿಂದ ಕಲ್ತ್ಕೊಂಡ್ಬಂದ್ರು? ಜಾಕೆಟ್ ಹಾಕೊಂಡು ಒಂದ್ರ ಮೇಲೆ ಒಂದು ಸ್ವೆಟರ್ ಹಾಕೊಂಡು ಏನು ಚಪ್ಪಾಳೆ ತಾಟ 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 ಪಟ ಅಂತ ಹೊಡ್ಕೊಂಡು ಮತ್ ಮದ್ದಲ್ಲೇ ಜೋರಾಗಿ ಕಿರ್ಚ್ಕೊಳ್ಳೋದು, ಸೌಂಡ್ ಬೇರೆ. ಒಬ್ಬನ್ ಮಕ ನೋಡಿ ಇನ್ನೊಬ್ಬನ್ ಮಕ, ಅವ್ರು ನೋಡೋದ್ ನೋಡಿ ನನಗ್ ನಗು. ಅದು ಲಾಫಿಂಗ್ ಥೆರಪಿ ಅಂತ. ಅದರಲ್ಲೂ ಸಿಂಗಲ್ ಸಿಂಗಲ್ ಹೋಗೋರು ಲಾಫಿಂಗ್ ಥೆರಪಿ ಮಾಡಲ್ಲ. ಅವ್ರು ಬರೀ ಚಪ್ಪಾಳೆ ತರ್ತಾರೆ, ಆ ಕಡೆ ಈ ಕಡೆ ನೋಡ್ತಾರೆ, ಏನ್ ಮಾಡಿದ್ರು, ಏನ್ ಜನ ಹೆಂಗೆ, ಯಾರು ಬರ್ತಾವ್ರೆ, ಏನ್ ಡ್ರೆಸ್ ಹಾಕೋರೆ, ಇದನ್ನ ಮಾತ್ರ ಅಬ್ಸರ್ವ್ ಮಾಡ್ಕೊಂಡು ಇರ್ತಾರೆ ಅವರು. ಅವ್ರನ್ನ ಮಾತ್ರ ಮಾತಾಡ್ಸಕ್ಕೂ ಹೋಗ್ಬಾರ್ದು. ಮಾತಾಡದೆ ಅವ್ರದ್ದು ಹಳೆ ಕಾಲದ ಏನೋ ಸ್ಟೋರಿಗಳು ಇರ್ತವೆ. ಏನ್ರ ಹುಡುಗ್ರ ನೀವು ಏನೇನಕ್ ಮಾಡ್ಕೊಂತ ಇದೀರ, ಏನೇನ್ ಅರ್ಥ ಇದೆಯೇನ್ರೋ ನಿಮ್ಗೆ? ಏ ಬರೀ ಪೌಡ್ರ್ಗಳು ತಿನ್ಕೊಂಡೆ ನೀವು ಬಾಡಿ ಬಸ್ರಲ್ಲ. ಆವಾಗಿನ ಬಾಡಿ ನೋಡು ಈಗಲೂ ಹೆಂಗೈತೆ ಅಂತ. ಅವಾಗೆಲ್ಲ ಬರೀ ಹಿಟ್ಟಿನ ಮುದ್ದೆ, ಅವರೆಕಾಳು ಸಾರು, ತಾಕತ್ತು ತಾಕತ್ತು. ವಾರಕ್ಕೆ ಒಂದ್ಸತಿ ಕಾಲ್ ಸೂಪು, ಚಿಕನ್ನು, ಮಟನ್ನು ತಿನ್ಕೊಂಡ್ ಬಂದಿರೋ ದೇಹ ಇದು, ಗೊತ್ತಾ? ನಾನು ಆ ಕಾಲದಲ್ಲಿ ಬೆಟ್ಟದ ಮೇಲಿಂದ ಆ ಕೆಳಗಡೆ ಇಳಿತಿದ್ದೆ, ನದಿ ಒಳಗಡೆ ಹೋಗಿ ಸಮುದ್ರದಿಂದ ಆಚೆ ಬರ್ತಾ ಇದ್ದೆ, ಈ ತರ ಎಲ್ಲ ಸ್ಟೋರಿಗಳು ಹೇಳ್ತಾರೆ ಅವರು. ಅವರೇ ಅವ್ರ ಜೀವನದಲ್ಲಿ ಅವರೇ ಒಂದ್ ಏನೇನೋ ಅಚೀವ್ಮೆಂಟ್ ಮಾಡಿರ್ತಾರೋ ಇಲ್ಲೋ ಗೊತ್ತಿಲ್ಲ. ಮನೇಲಂತೂ ಅವ್ರ ನಮ್ಗೆ ಯಾರು ಕೇಳೋದಿಲ್ಲ. ಯಾರು ಅಪ್ಪಿ ತಪ್ಪಿ ಸಿಕ್ಕಾಕೊಂಡ್ಬಿಟ್ರು ರೋಡಲ್ಲಿ ವಾಕಿಂಗ್ ಮಾಡೋ ಟೈಮಲ್ಲಿ ಅಷ್ಟೇ ಅವ್ರ ಕತೆ ಮುಗೀತು. ಏನ್ ಗುರು ಅವನು ಅಂಕಲ್ ತಲೆ ತಿಂತಾನೆ, ಬೆಟ್ಟ ಎತ್ಬಿಟ್ಟಿದ್ನಂತೆ ಅವನ ಚಿಕ್ಕ ವಯಸ್ಸಲ್ಲೇ. ಬಂದ್ಬಿಟ್ಟು ನಾನು ತಲೆ ತಿಂತ ಕೂತಾನೆ. ನಾವಿಲ್ಲಿ ಇಟ್ಕೆ ಎತ್ತೆ ಕಷ್ಟಪಟ್ಟಿದ್ವಿ, ಇವನ್ ಬೆಟ್ಟ ಎತ್ಬಿಟ್ನಂತೆ 20 ವರ್ಷದಲ್ಲೇ. ಅದೇನೋ ನೆಲ ಗುದ್ಬಿಟ್ಟು ನೀರು ತೆಗೆದ್ಬಿಟ್ನಂತೆ, ಕಾವೇರಿ ನೀರು ಇವನಿಂದಾನೆ ಅಂತ ಬಂದಿದ್ದು ಬೆಂಗಳೂರಿಗೆ. ಹಂಗೆ ಹೇಳ್ತಾನೆ ಕತೆನ. ನಾವೇನ್ ಮಾಡೋಣ, ನಮ್ಗೆ ಇಲ್ಲಿ ಚೆಸ್ಟೇ ಬರ್ತಾ ಇಲ್ಲ ಅಲ್ಲಿ ಎಷ್ಟು ಬಸ್ಕಿ ಹೊಡೆದ್ರು. ಇಡ್ಲಿ ವಡೆ, ಕಾಲು ಸೂಪು, ಆಮೇಲೆ ಟೀ ಕಾಫಿ ಎಲ್ಲ ಕುಡ್ದು ನಿನ್ ಜೋಬ್ ಖಾಲಿ ಮಾಡೋ ಗಂಟ ಬಿಟ್ಟಿದ್ದಿಲ್ಲ. ಬರೀ 20 ಪುಷಪ್ಸ್ ಹೊಡಿಯೋದಕ್ಕೆ ಅಳ್ತಿರಲ್ರಲ್ಲೋ. ನಾವೆಲ್ಲ ಏನ್ ಗೊತ್ತಾ, ಆ ಟೈಮಲ್ಲೇ 1000 ಪುಷಪ್, 1000 ಪುಲ್ ಅಪ್ಸ್, 1000 ಬಸ್. ಇನ್ನೂ ಕೆಲವು ಅಂಕಲ್ಸ್ಗಳು ಬರ್ತಾರೆ ಗುರು, ಬೇಳ್ಗಳಲ್ಲೇ ಬ್ರೇಸ್ಲೆಟ್ಗಳು, ಚೈನ್ಗಳು, ಫುಲ್ ಶಾಪ್. ಅದು ಒಂದೊಂದ್ಸತಿ ಅವರು ಪ್ಯಾಂಟು ಹಾಕೊಂಬರಲ್ಲ, ಬೇಕು ಅಂತಲೇ ವೈಟ್ ಶರ್ಟ್ ಹಾಕೊಂಬರ್ತಾರೆ. ಇಲ್ಲೊಂದ್ ಜೋಬಲ್ಲೇ 500 ರೂಪಾಯಿ ಒಂದ್ ನೋಟ್ ಇರ್ತದೆ, ಎಷ್ಟಾಗಲ್ಲ. ಏನು ಲೆವೆಲ್ ನಮ್ದು, ಏನು ಬೆಲೆ ಬಾಳ್ತೀನಿ ನಾನು ಅನ್ನೋದನ್ನ ತೋರ್ಸ್ಕೊಳ್ಳೋದಕ್ಕೋಸ್ಕರ ಮಾತ್ರ ಬರ್ತಾರೆ ಅವ್ರು. ಏನ್ ಗುರು ಅಂಕಲ್ಲು ಫುಲ್ಲು. ಅವರು ಅಷ್ಟೇ ಅವಾಗ ಅವಾಗ ಒಂದು ಅಮಾವಾಸ್ಯೆಗೆ ಒಂದ್ಸತಿ, ಪೌರ್ಣಿಮೆಗೆ ಒಂದ್ಸತಿ ಬಂದು ತೋರ್ಸ್ಕೊಂಡು ಒಂದ್ ದಿವಸ ಹೋಗ್ಬಿಟ್ಟು ಇನ್ನೊಂದ್ ಒಂದು ವಾರ ರೆಸ್ಟ್ ತಗೊಂತಾರೆ. ಆ ರೆಸ್ಟ್ ಅಲ್ಲೇ ಅವ್ರಿಗೆ ಇದು ಇದು ಎಲ್ಲ ಇರಬೇಕು, ಇದು ಎಲ್ಲ ಮತ್ತೆ ಎಕ್ಸ್ಟ್ರಾ ಬರ್ಸ್ಕೊಂಡು ಮತ್ತೆ ಬರ್ತಾರೆ ವಾಕಿಂಗ್. ನೀವು ಅಬ್ಸರ್ವ್ ಮಾಡಿರ್ಬೋದು, ಈ ಮಾರ್ವಾಡಿ ಅಂಕಲ್ಗಳು ಅವ್ರದೇ ಒಂದು ಗ್ರೂಪ್ ಇರುತ್ತೆ, ಗ್ರೂಪಿಸಮ್ ಇರ್ತದೆ ಇದರಲ್ಲೇ. ಈ ಸೌತ್ ಇಂಡಿಯನ್ ಅಂಕಲ್ಸ್ಗಳದೇ ಒಂದು ಗ್ರೂಪಿಸಮ್, ಆಮೇಲೆ ಈ ಮಾರ್ವಾಡಿ ಅಂಕಲ್ಸ್ದೇ ಒಂದು ಗ್ರೂಪಿಸಮ್, ಆಮೇಲೆ ಲೇಡೀಸ್ ಕಿಟ್ಟಿ ಪಾರ್ಟಿ ಲೇಡೀಸು ಟೀ ಈ ಗ್ರೂಪ್ ಇರ್ತದಲ್ಲ, ಅವರು ಒಂದು ವಾಟ್ಸಪ್ ಅಲ್ಲಿ ಗ್ರೂಪ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆ ವಾಟ್ಸಪ್ ಅಲ್ಲಿ ಗ್ರೂಪ್ ಮಾಡಿ ಇವರು ಡೈಲಿ ಬಂದು ಅಟೆಂಡೆನ್ಸ್ ಹಾಕ್ಲೇಬೇಕು. ಹಾಕಿ ಅಲ್ಲಿ ಫುಲ್ ಆಂಟೀಸ್ ಎಲ್ಲ ಸೇರ್ಕೊಂಡು ಒಂದ್ ಗ್ರೂಪ್ ಅಲ್ಲಿ ನಿಂತ್ಕೊಂಡು ಒಂದ್ ಫೋಟೋ ಹೊಡಿಲೇಬೇಕು. ಅದರಲ್ಲೂ ಅವ್ರದ್ದು ಮ್ಯಾಚಿಂಗ್ ಮ್ಯಾಚಿಂಗ್ ಕ್ಲೋತ್ಸ್ ಗಳೆಲ್ಲ ಇರ್ತವೆ, ಅದು ವಾಕಿಂಗ್ ಮಾಡ್ಬೇಕು. ಇನ್ನು ಇನ್ನೂ ಅಬ್ಸರ್ವ್ ಮಾಡಿರ್ಬೋದು, ಕೆಲವೊಂದು ಯೋಗ ಅಂಕಲ್ಸ್ಗಳು ಬರ್ತಾರೆ. ಅವರು ಸ್ವಲ್ಪ ಯೋಗ ಬಗ್ಗೆ ತಿಳ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ಯೋಗ ವಿಡಿಯೋಸ್ಗಳನ್ನ ಇನ್ಸ್ಟಾಗ್ರಾಮ್, ವಾಟ್ಸಾಪ್, ಆಮೇಲೆ ಯೂಟ್ಯೂಬ್ ಅದೆಲ್ಲ ನೋಡಿ ಏನೇ ನೋಡಿರ್ತಾರೋ ಅದನ್ನ ಅವತ್ತು ಎಕ್ಸ್ಪೆರಿಮೆಂಟ್ ಮಾಡಕ್ ಬರ್ತಾರೆ. ವಿಡಿಯೋ ಇಡಿಸ್ತಾರೆ, ಸುಮ್ಮನಿರ್ತಾರ, ವಿಡಿಯೋ ಇಡಿಸಿ ಅದನ್ನ ಅವ್ರ ಗ್ರೂಪಲ್ಲಿ ಬಿಡ್ತಾರೆ. ಈ ತರ ನಾವು ಯೋಗ ಎಕ್ಸ್ಪರ್ಟು, ಯೋಗ ಮಾಡ್ತಿದೀವಿ ನಾವು, ಬಾಡಿಗೆ ಯೋಗ ತುಂಬಾ ಇಂಪಾರ್ಟೆಂಟು. ಇನ್ನು ಇವ್ರ ಬದುಕಿ ಇನ್ನ ಅದೇನೇನು ದೇಶ ಉದ್ಧಾರ ಮಾಡ್ಬೇಕು ಗೊತ್ತಿಲ್ಲ ಅವರು. ಒಟ್ಟಿನಲ್ಲಿ ಆ ಏಜ್ ಅಲ್ಲೂ ಮಾಡಿ ಎಲ್ಲರಿಗೂ ಹೊಟ್ಟೆ ಹೊಡ್ಸ್ಕೊಂಡು ಫೋಟೋ ಗೀಟೋ ಇಡ್ಸ್ಕೊಂಡು ಕ್ವಾಟ್ಲೆ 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 ಇಷ್ಟು ಮಾಡ್ಬೇಕು, ಇಷ್ಟು ಮಾಡ್ಬೇಕು. ಇನ್ನೂ ಕೆಲವ್ರು ಇರ್ತಾರೆ, ಯಾರು ಹೋಲಿ ಅಂಕಲ್ಸ್, ಆಂಟೀಸ್ನ ಇಂಪ್ರೆಸ್ ಮಾಡೋಕ್ಕೋಸ್ಕರ ವಾಕಿಂಗ್ ಬರ್ತಾರೆ. ಅವ್ರಿಗೆ ಬಾಡಿ ಇರ್ತದೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಚೆಸ್ಟ್ ಮಾತ್ರ ಮೇಲೆ ಮಾಡ್ಕೊಂಡು ಓವರ್ ವಾಕಿಂಗ್ ಸ್ಟೈಲೇ ಬೇರೆ ಇರ್ತದೆ. ಒಂದ್ ಗತ್ತು, ಒಂದ್ ಗಮ್ಮತ್ತು, ಒಂದ್ ಸ್ಟೈಲು. ಆಮೇಲೆ ಇರಬರ ಆಂಟಿಗೆಲ್ಲರಿಗೂ ಆ ನಮಸ್ಕಾರ, ಆ ನಮಸ್ಕಾರ, ಆ ಹಾಯ್ ಎಲ್ಲ ಹೇಳ್ಕೊಂಡು ಅವ್ರ ಹೊಟ್ಟೆ ಒರೆಸಿ ಅವ್ರನ್ನ ನಿಲ್ಸಿ, ಏನ್ ಅಡಿಗೆ ನೆನ್ನೆ ಏನ್ ಮಾಡಿತ್ತು, ಇವತ್ತೇನ್ ಉಳ್ದಿದೆ, ಆಮೇಲೆ ಇವತ್ ಮಧ್ಯಾಹ್ನ ಏನ್ ಮಾಡ್ತಿದ್ದೀರಾ, ನೈಟ್ಗೆ ಏನು ಹೆಂಗ್ ಮನ್ಕೊಂತೀರಾ, ಹೆಂಗೆ ಎಲ್ಲ ಕೇಳ್ಕೊಂಡು ಅವರು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡ್ತಾರೆ. ನಿಮ್ ಮಗ ಏನ್ ಮಾಡ್ತಾ ಇದಾರೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನ, ಮದುವೆ ಆಯ್ತಾ, ಮಕ್ಳಾಯ್ತಾ, ಇಲ್ಲ ಸೆಟ್ಲ್ ಆದ್ನ ಲೈಫಲ್ಲೇ, ಅದ ನನ್ನ ಮಗ ಹಿಂಗ್ ಓದ್ಬಿಟ್ಟಿದ್ದಾನೆ, ಇಷ್ಟೊಂದು ಸಂಬಳ ತೆಗಿತಾನೆ, ಅವನಿಗೆ ಇಯರ್ಲಿ ಪ್ಯಾಕೇಜ್ ಇಷ್ಟಿದೆ, ಇಷ್ಟು ಅವನಿಗೆ ಮನೇಲೆ ಕೊಟ್ಟಿದ್ದಾರೆ ಅಂತ ಏನೇನೋ ಹೇಳ್ಕೊಂಡು, ಆಮೇಲೆ ನನ್ನ ಮಗಳು US settle ಆಗಿದ್ದಾಳೆ, ಜರ್ಮನಿ ಸೆಟ್ಲ್ ಆಗಿದ್ದಾಳೆ, ಆಮೇಲೆ ನಮ್ಮ ಅಳಿಯಂದ್ರು ಹಿಂಗೆ, ನಮ್ಮ ಸೊಸೆ ಹಿಂಗೆ, ಅದೇ ಮಾತುಗಳೆಲ್ಲ ಅಲ್ಲಿ ಹೇಳಿ ಇವರು ವಾಕಿಂಗ್ ಮಾಡಕ್ ಬರ್ತಾರೋ ಇಲ್ಲ ಸಂಸಾರದ ವಿಷಯ ಡಿಸ್ಕಸ್ ಮಾಡಕ್ ಬರ್ತಾರೋ ನನಗಂತೂ ಗೊತ್ತಿಲ್ಲ. ಚಾಟರ್ ಬಾಕ್ಸ್ಗಳು ಇವ್ರನ್ ಬಿಡಿ, ಇನ್ನೂ ಒಬ್ರು ಬರ್ತಾರೆ, ಈ ಇರುವೆಗಳು. ಆ ಇರುವೆ ಗೂಡುಗಳಿಗೆಲ್ಲ ಹೋಗ್ಬಿಟ್ಟು ಸಕ್ಕರೆ ಹಾಕ್ಬಿಡೋದು. ಆಮೇಲೆ ಏನೋ ಹೇಳ್ತಾರೆ ಅವ್ರಿಗೆ ಗುರೂಜಿಗಳು, ಇದನ್ನ ಹಾಕಿ ಇರುವೆಗಳಿಗೆಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ಪೌಡರ್ ಮಾಡ್ಕೊಂಡ್ ಬಂದು ಉಂಡುಂಡೆ ಮಾಡ್ಕೊಂಡ್ ಬಂದು ಎಲ್ಲ ಹಾಕಿ ಅವರು ಎಲ್ಲೆಲ್ಲಿ ಹುಟ್ಟುತ್ತಿದ್ದೆ ಅದನ್ನ ಹುಡ್ಕೋದೇ ಅವ್ರ ಕೆಲಸ ವಾಕಿಂಗ್ ಅಲ್ಲೇ. ಇನ್ ಎಲ್ಲೆಲ್ಲಿ ಇಲ್ಲ ಅವ್ರಿಗೆಲ್ಲ ಕೇಳ್ತಾರೆ, ನಿಮ್ಗೆಲ್ಲ ನೋಡಿದ್ರ ಇರುವೆ ಅದು ಗೂಡೆಲ್ಲ ಇದೆ ಹೇಳಿ ಪ್ಲೀಸ್, ನಾವು ಅಲ್ಲಿ ಹೋಗಿ ಸ್ವಲ್ಪ ಹಾಕ್ಬಿಟ್ಟು ಬರ್ತೀವಿ, ಸಕ್ಕರೆ, ಗೋಧಿ, ಅಕ್ಕಿ ಹಿಟ್ಟು, ಏನೇನೋ ಏನ್ ಅವ್ರ ಗುರುಜಿ ಹೇಳಿರ್ತಾವೆಲ್ಲ ಹಾಕ್ಬಿಟ್ಟು, ಆಮೇಲೆ ಈ ಪಾರಿವಾಳಗಳು, ಕಾಗೆಗಳು, ಗುಬ್ಬಚ್ಚಿಗಳಿಗೆ ಒಂದ್ ಮಿಕ್ಸ್ಚರ್ದು ಒಂದ್ ದೊಡ್ಡ ಡಬ್ಬ ಇಟ್ಕೊಂಡ್ ಬಂದ್ಬಿಟ್ಟಿರ್ತಾರೆ ಬೆಳಿಗ್ಗೆ. ತಗೊಂಬಂದ್ ಎಲ್ಲರಿಗೂ ಹಾಕಿ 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 ಅದಕ್ಕೆಲ್ಲ ಟ್ರೀಟ್ ಕೊಟ್ಟು ಇವರು ಅವ್ರು ವಾಕಿಂಗ್ ಮುಗಿಸ್ತಾರೆ ನನಗೆ ಗೊತ್ತಿಲ್ಲ, ಒಟ್ಟಾಗಿ ಟ್ರೀಟ್ ಮಾತ್ರ ಚೆನ್ನಾಗಿ ಕೊಡ್ತಾರೆ. ಇನ್ ಕೆಲವರು ನಾಯಿ ಹಸು ಅಂತ ಇರ್ಬೇಕಾರೆ, ಈ ಸ್ಪೆಷಲಿ ಈ ಗುರೂಜಿಗಳು ಏನೇನು ಹೇಳ್ತಾರೆ ಅದನ್ನ ಫಾಲೋ ಮಾಡ್ತಾರೆ ಈ ಅಂಕಲ್ಸ್ ಆಂಟೀಸ್ಗಳು. ಏನಂತ, ಇದನ್ನ ತಿನ್ಸ್ಬೇಕು, ಬುಧವಾರ ಗೋಧಿ ತಿನ್ಸ್ರಿ, ಮಂಗಳವಾರ ಅಕ್ಕಿ ತಿನ್ಸ್ರಿ ಏನೋ ಅಂತ ಹೇಳಿರ್ತಾರೆ, ಅದನ್ನ ಮಾಡಕ್ಕೆ ಬರ್ತಿರ್ತಾರೆ. ಇವರೇ ಡಿಫ್ರೆಂಟ್ ಟೈಪ್ ವಾಕರ್ಸ್ ಅವರು. ಅವ್ರು ಅರ್ಧ ವಾಕಿಂಗ್ ಮಾಡ್ತಾರೆ, ಅರ್ಧ ತಿನ್ಸ್ತಾರೆ. ಒಳ್ಳೇದ್ ಮಾಡ್ಲಿ ಅವ್ರಿಗೆ ದೇವ್ರು. ಇನ್ನು ಕೆಲವು ಅಂಕಲ್ಸ್ ಇದ್ದಾರೆ, ಆಂಟೀಸ್ ಇದ್ದಾರೆ, ಇರ್ಲಿ, ಅಂಕಲ್ಸ್ ಆಂಟೀಸ್ ಇಬ್ರು ಇರ್ತಾರೆ ಈ ಕ್ಯಾಟಗರಿಯಲ್ಲಿ. Gas bombs ವಾಕಿಂಗ್ ಮಾಡ್ತಾ ಮಾಡ್ತಾನೆ ಗ್ಯಾಸ್ ಬಿಟ್ಕೊಂಡು ಹೋಗ್ತಾರೆ. ನಿಮ್ಗೆ ಹೇಳಕ್ಕಾಗಲ್ಲ, ಬಯಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಸುಮಾರು ಜನ ಇಯರ್ಫೋನ್ ಹಾಕೊಂಡು ಮ್ಯೂಸಿಕ್ ಹಾಕೊಂಡು ಹೋಗ್ತಾ ಇರ್ತಾರೆ. ಸಣ್ಣ ಜನ ಅವರು ಸ್ವಲ್ಪ ಇಂಟ್ರೋವರ್ಟ್ಸ್, ಯಾರ ಹತ್ರನೂ ಮಾತಾಡಕ್ ಹೋಗಲ್ಲ, ಯಾರನ್ನು ಜಾಸ್ತಿ ಕಚ್ಚಿಸ್ಕೊಳಕ್ ಹೋಗಲ್ಲ. ಇಂಥವ್ರು ಇಯರ್ಫೋನ್ ಹಾಕೊಂಡು ಸೈಲೆಂಟ್ ಆಗಿ ಈ ಬೇಕು ಅಂತ ಇಷ್ಟು ಅಪ್ಪ ಇಯರ್ಫೋನ್ ಹಾಕೊಂಡಿರ್ತಾರೆ. ಏನಕ್ಕೆ ಹಾಕೊಂಡಿರ್ತಾರೆ ಅಂದ್ರೆ ಯಾರು ಬಂದು ಮಾತಾಡ್ಸ್ಬಾರ್ದಲ್ವಾ? ಮೊದಲೇ ಚಿಕ್ಕ ಇಯರ್ಫೋನ್ ಹಾಕಿದ್ರೆ ಬಂದು ಮಾತಾಡ್ತಾರೆ, ಹಲೋ ಹೆಂಗಿದ್ದೀರಾ, ಕಾಫಿ ಮಾಡಿದ್ರ, ಏನಕ್ಕೆ ಬಂದಿದ್ದೀರಾ ವಾಕಿಂಗ್, ತುಂಬಾ ದಿವಸ ಆಯ್ತು ನೋಡಿ ನಿಮ್ನ ಇಲ್ಲಿ ವಾಕಿಂಗ್ಗೆ, ಏನು ಏನ್ ಮಾಡ್ತಿದಾರೆ ನಿಮ್ ಮಗ ಇವಾಗ, ನಿಮ್ ಸೊಸೆ ಏನ್ ಮಾಡ್ತಿದ್ದಾಳೆ, ಚೆನ್ನಾಗಿ ನೋಡ್ಕೊಂತಾಳ? ನಮ್ಮ ಮನೇಲೂ ಇದೆ ಒಂದು ಮೂದೇವಿ. ಏನು ವಾಕಿಂಗು ತುಂಬಾ ದಿವಸ ಬಂದಿಲ್ಲ ರೀ. ಸುನಂದ ಅವ್ರು ಬಂದಿದ್ರಾ ಅವತ್ತು? ಕಿಟ್ಟಿ ಪಾರ್ಟಿಗೆ ಬಂದಿದ್ರು. ಅವ್ರ ಫ್ರೆಂಡ್ಸ್ ಇಬ್ರು ಬರ್ತಾರೆ, ಅವ್ರನ್ನ ಆ್ಯಡ್ ಮಾಡಿ ವಾಟ್ಸ್ಆ್ಯಪ್ ಗ್ರೂಪ್ಗೆ ಅಂತ ಕೇಳಿದ್ರು. ಅವ್ರೇನಾದ್ರು ಸಿಕ್ಕಿದ್ರೆ ನನಗೆ ಫೋನ್ ಮಾಡಕ್ಕೆ ಹೇಳಿ, ಆಯ್ತಾ? ಏನ್ರಿ ಲಕ್ಷ್ಮಿ ಬನ್ರಿ ಹೋಗೋಣ, ಇವತ್ತು ಲಾಸ್ಟ್ ಡೇ, ನಾಳೆಯಿಂದ ನಾನು ಫುಲ್ ಡಯಟ್ ಮಾಡ್ತೀನಿ, ಬರ್ತೀರಾ ನೀವು? ನಾನು ಮತ್ತೆ ಸುಮಿತ್ರ ಹೋಗ್ತಾ ಇದ್ದೀವಿ, ಬನ್ನಿ ಪರವಾಗಿಲ್ಲ. ಅಯ್ಯೋ ವೇಟ್ ಕಮ್ಮಿ ಆಗೇ ಆಗತ್ತೆ ಬನ್ರಿ. ಏನು ದಿನ ವಾಕಿಂಗ್ ಮಾಡೇ ಮಾಡ್ತಿರ್ತಾನೆ ರೀ. ಸಾಯಂಕಾಲ ಹೊತ್ತು ಜಾಸ್ತಿ ವಾಕಿಂಗ್ ಮಾಡಬಾರ್ದು, ಸೊಳ್ಳೆ ಬರೋ ಟೈಮ್. ಈಗ ಹೋಗಿ ಒಂದು ಪಾನಿಪುರಿ ತಿನ್ಕೊಂಡು ಹಂಗೆ ಒಂದು ಮಸಾಲೆ ಪುರಿ ತಿನ್ಕೊಂಡು ರೀ, ಸ್ವಲ್ಪ ಮೈಯೆಲ್ಲ ದಪ್ಪ ಆಗ್ತಿದೆ, ಏನು ಮಾಡೋಕ್ಕಾಗಲ್ಲ, ವಾಕಿಂಗ್ ಮಾಡಿ ಮಾಡಿ ಸುಸ್ತಾಗ್ತಾ ಇದ್ದೀರಿ, ಏನಾದ್ರು ತಿನ್ಬೇಕು ಅನ್ಸ್ತಿದೆ, ಬನ್ನಿ ಪಾನಿಪುರಿ ತಿನ್ಕೊಂಡು ಬಂದಣ ಬನ್ನಿ ರೀ, ಬನ್ರಿ. ಒಂದೇ ಒಂದು ಪ್ಲೇಟ್ ಮಸಾಲೆ ಪುರಿ ತಿಂದ್ರೆ ಏನಾಗಲ್ಲ, ಸ್ವಲ್ಪ ಗ್ಯಾಸ್ ಪ್ರಾಬ್ಲಮ್ ಇದೆ ಅದು ನಡೆಯುತ್ತೆ. ಇನ್ನೊಂದು 2 ರೌಂಡ್ ಎಕ್ಸ್ಟ್ರಾ ಮಾಡಿಬಿಟ್ರೆ ಎಲ್ಲ ಕರಗೋಗ್ಬಿಡುತ್ತೆ. ನಾನು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ತುಳಸಿದು ಎಲೆ ಇದೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನ ನೀರಲ್ಲಿ ಅಜ್ಜಿ ಚೆನ್ನಾಗಿ ಅದನ್ನು ಬಿಸಿ ಬಿಸಿ ಮಾಡಿಕೊಂಡು ದಿನ ಕುಡಿತೀನಲ್ವಾ, ಏನೂ ನನಗೆ ಪ್ರಾಬ್ಲಮ್ ಆಗಲ್ಲ. ಇವತ್ತು ಒಂದು ಮಸಾಲೆ ಪುರಿ ಒಂದು ಲಾಸ್ಟ್ ತಿಂದ್ಬಿಟ್ಟು ನಾಳೆಯಿಂದ ಫುಲ್ ಡಯಟ್ ಮಾಡ್ತೇನೆ. ನಿಮ್ಮ ಥೈರಾಯ್ಡ್ ಎಲ್ಲ ಹೆಂಗಿದೆ? ನಂದು ಡಯಾಬಿಟಿಸ್ ಸ್ವಲ್ಪ ಹಿಂಗಾಗ್ಬಿಟ್ಟಿತ್ತು, ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ, ಇವಾಗ ವಾಕಿಂಗ್ ಮಾಡಿ ತುಂಬಾ ಹೆಲ್ಪ್ ಆಗಿದೆ ನನಗೆ. ಇದೆಲ್ಲ ತಲೆ ತಿಂತಾರೆ, ವಾಕಿಂಗ್ ಮಾಡಕ್ ಬಿಡಲ್ಲ. ಸೊ ಇಂಥವ್ರು ಸ್ವಲ್ಪ ಜನ ಇರ್ತಾರೆ, gas bombs uncles and aunties. ಹುಷಾರಾಗಿರಿ ನೀವು ವಾಕಿಂಗ್ ಮಾಡುವಾಗ. ಈ ಎಸ್ಪೆಷಲಿ ಸ್ವಲ್ಪ ಜನ ಯಂಗ್ ಹುಡುಗರುಗಳು ವಾಕಿಂಗ್ ಮಾಡಕ್ ಬಂದಾಗ ಪಾರ್ಕಲ್ಲಿ ಸ್ವಲ್ಪ ಎಕ್ಸರ್ಸೈಸ್ ಮಾಡಕ್ ಅವ್ರೊಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿ ಎಕ್ಸರ್ಸೈಸ್ ಮಾಡ್ತಾ ಇರ್ತಾರೆ. ಈ ಅಂಕಲ್ಸ್ ಹೋಗ್ತಾರೆ, ಒಂದ್ಸತಿ ನೋಡ್ತಾರೆ, ಎರಡ್ ಸತಿ ನೋಡ್ತಾರೆ. ಅದು ನೋಡೋದ್ರಲ್ಲೂ ಒಂಥರ ಅವ್ರದ್ದು ಒಂಥರ ಏನೋ, ಇವ್ನಿಗೇನ್ ಬರುತ್ತೆ, ನಾನು ಮಾಡದೇ ಇರೋದ ಈ ಎಲ್ಲ ಸ್ಟೈಲ್ಗಳು ಅವ್ರು ತೋರಿಸ್ಬಿಡ್ತಾರೆ. ಆವಾಗ ಅನಿವಾರ್ಯ ಏನು ಮಾಡೋಕ್ಕಾಗಲ್ಲ. ಈ ಹುಡುಗರುಗಳು ಸುಮ್ಮನೆ ಮಕನ್ ಮಕ ನೋಡ್ಕೊಂಡಿರ್ತಾರೆ. ಅವ್ರೇನೋ ಮಾಡ್ತಾ ಇರ್ತಾರೆ, ಹೊಸದಾಗಿ ಏನೋ ಕಲ್ತ್ಕೊಂಡು ಕ್ಯಾಲಿಸ್ತಾನಿಕ್ಸ್, ಪುಷ್ ಅಪ್ಸ್, ಸ್ಕ್ವಾಟ್ಸ್ ಅಂತ ಏನೋ ಒಂದ್ ಮಾಡ್ಕೊಂಡಿರ್ತಾರೆ. ಅದೊಂದು ಒಂದು ಊಟ ಇರ್ತದೆ ಪಾಪಾಜಿ. ಜಿಮ್ಗೆ ಹೋದ್ರೆ ಸ್ವಲ್ಪ ಎಕ್ಸ್ಟ್ರಾ ಇವಾಗೆಲ್ಲ ಎಕ್ಸ್ಪೆನ್ಸಿವ್ ಆಗ್ಬಿಟ್ಟಿದ್ದೀರಿ ಜಿಮ್ ಮೆಂಬರ್ಶಿಪ್ಪು. ಏನು 2000 3000 ಮೆಂಬರ್ಶಿಪ್ ಪರ್ ಮಂತು. ಅಪ್ಪಾಜಿ ಹುಡುಗರು ಎಲ್ಲಿಂದ ತರ್ತಾರೆ ಅವರು? ಆಗಲ್ಲ, ಹೋಗಿ ಪಾರ್ಕಲ್ಲಿ ಎಕ್ಸರ್ಸೈಸ್ ಮಾಡ್ತಾ ಇರ್ತಾರೆ. ಈ ಅಂಕಲ್ಸ್ ಬಿಡ್ಬೇಕಲ್ಲ ಅವ್ರನ್ನ ನೆಮ್ಮದಿಯಿಂದ ಎಕ್ಸರ್ಸೈಸ್ ಮಾಡೋದಕ್ಕೆ, ಬಿಡಲ್ಲ ಅವರು. ಅದು ನಿನ್ ಕೈ ಹಿಂಗ್ ಇಟ್ಕೊಂಡಿದ್ದೆ, ಹಿಂಗ್ ಇಟ್ಕೊಂಡ್ಬಿಡು, ಇಷ್ಟು ಮಾಡ್ಬೇಕು, ಇಷ್ಟು ಮಾಡ್ಬೇಕು. ನಾವು ಹೆಂಗಾಗಿದ್ದಾಗ 1000 ಬಸ್ಗೆ ಹೊಡಿತಾ ಇದ್ವು, 1000 ಪುಷಪ್ಸ್ ಹೊಡಿತಾ ಇದ್ವು, 1000 ಪುಲ್ಲಪ್ಸ್ ಹೊಡಿದ್ವು, 1000 ಅಡಿ ಎಗರ್ತಾ ಇದ್ವು. ಹಿಂಗೆ ಹೇಳೋದು ಅವ್ರು. ಹಿಂಗೆ ಹೇಳಿ ಆ ಹುಡುಗರನ್ನ ಪಾಪಚ್ಚಿ ಮನ್ಸು ಬೇಜಾರು ಮಾಡಿ ಅವ್ರು ಎಕ್ಸರ್ಸೈಸ್ ಮಾಡ್ಬಿಡ ಎತ್ತು ಅಂತ ಹೊಂಟೋಗ್ಬಿಡ್ಬೇಕು, ಹಂಗ್ ಮಾಡ್ಬಿಡ್ಬೇಕು.
ಇನ್ನು ಕೆಲವರು ಇದಾರೋ, ಅಯ್ಯೋ ಬೇಡದೇ ಇರೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅವ್ರಿಗೆ. ನೋಡಿ, ಎಕ್ಸ್ಕ್ಯೂಸ್ ಮೀ, ನೀವು ಈ ಥರ ಪಾರ್ಕಲ್ಲೇ ಎಲ್ಲರಿಗೂ ಡಿಸ್ಟರ್ಬ್ ಮಾಡಬಾರ್ದು, ಓಕೆನಾ? ನೀವು ಸ್ವಲ್ಪ ಡಿಸೆನ್ಸಿ ಮೇಂಟೈನ್ ಮಾಡಬೇಕು. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಪೆಟ್ಸ್ನೆಲ್ಲ ಕರ್ಕೊಂಬರ್ಬಾರ್ದು. ನೋಡಿ, ಈ ನಾಯಿಗಳು ಕರ್ಕೊಂಬರೋದು ಪಾರ್ಕಲ್ಲೆಲ್ಲ ಟಾಯ್ಲೆಟ್ ಮಾಡಿ ಗಲೀಜು ಮಾಡೋದು. ಇದು ನಾವು ಒಂದು ನಮ್ಮ ಗ್ರೂಪ್ ಮಾಡ್ಕೊಂಡಿದ್ದೀವಿ, ಅಸೋಸಿಯೇಷನ್ನು, ನಮ್ಮ ಈ ಪಾರ್ಕಲ್ಲಿರೋರಿಗೆ. ಅವ್ರು ಯಾರಿಗೂ ನೀವು ನಾಯಿ ತರೋದು, ನಿಮ್ಮ ಬೆಕ್ಕು ತರೋದು ನಮ್ಗೆ ಇಷ್ಟ ಇಲ್ಲ. ಯಾಕಂದ್ರೆ ತುಂಬ ಗಲೀಜು ಮಾಡುತ್ತೆ ಇಲ್ಲಿ. ದಯವಿಟ್ಟು ನಿಮ್ಮ ಪೆಟ್ಸ್ನ ನೀವು ಮನೇಲಿ ಇಟ್ಕೊಂಡ್ಬರ್ಬೇಕು. ಅವ್ರಿಗೆ ಅಲ್ಲಿ ನಡಿವಾಗ್ಲೂ ಹಿಂಗೆ ಈ ಲೆಫ್ಟ್ ಸೈಡಲ್ಲೇ ನಡಿಬೇಕು, ನೀವು ಯಾಕೆ ರೈಟ್ ಸೈಡ್ ನಡೀತಾ ಇದ್ದೀರಾ, ಡಿಸ್ಟರ್ಬ್ ಆಗುತ್ತೆ ನಮಗೆ. ಈ ತರ ಅವ್ರು ಇರ್ತಾರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅವರು. ಇಲ್ಲೆಲ್ಲ ಮಕ್ಕಳನ್ನ ಕರ್ಕೊ ಬರ್ಬಾರ್ದು, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಹಿಂಗೆಲ್ಲ ಆಟ ಆಡಬಾರ್ದು, ಆಮೇಲೆ ಇಲ್ಲೆಲ್ಲ ಲೇಡೀಸ್ ಬರಬಾರ್ದು, ಇಲ್ಲಿ ಹುಡುಗರು ಬರಬಾರ್ದು, ನೀವು ಏನಕ್ಕೆ ಗ್ರೂಪಲ್ಲಿ ನಿಂತ್ಕೊಂಡ್ ಮಾತಾಡ್ತಾ ಇದ್ದೀರಾ, ಈ ತರ ಎಲ್ಲ ನೋಡ್ಬಾರ್ದು, ಕ್ಯಾಮ್ರಾ ಹಿಡಿಬಾರ್ದು, ಸೆಲ್ಫಿ ಹಿಡಿಬಾರ್ದು, ಏನೇನೋ ಬೇಡದೇ ಇರೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅವ್ರೆ. ನನ್ನ ಮಕ್ಕಳು ಬರೀ ಅಂತವ್ರೆ ಇರೋದು. ಅಪ್ಪಿ ತಪ್ಪಿ ನೀವೇನಾರು just good morning good morning ಅಂತ ಹೇಳ್ಕೊಂಡು ಹೋದ್ರೆ ಬಜಾವು, ಇಲ್ಲ ನಮಸ್ಕಾರ ಹಾಕ್ಬಿಟ್ಟು ಸುಮ್ಮನಾಗ್ಬಿಡಿ, ಇಲ್ವಾ ಹ್ಮ್ ಅಂತ ನಕ್ಬಿಟ್ಟು ಸುಮ್ಮನಾಗ್ಬಿಡಿ. ನಿಮ್ಮ ನಂಬರು ಅವ ಅಂಕಲ್ಸ್ಗಳಿಗೆ ಏನಾದ್ರು ಕೊಟ್ರಿ, ನೀವು ಆಂಟೀಸ್ಗಳಿಗೆ ಏನಾದ್ರು ಕೊಟ್ರಿ. Hello,
A few moments later.
ಬಾಪ ಇಲ್ಲಿ ನೋಡು, ನೀನು ನಾನು ದಿನ ನೋಡ್ತೀನಿ, ನೀನು ತುಂಬ ಚೆನ್ನಾಗಿ ಎಕ್ಸರ್ಸೈಸ್ ಮಾಡ್ತೀಯ, ವಾಕಿಂಗ್ ಎಲ್ಲ ಮಾಡ್ತೀಯ. ನೀನು ನಮ್ಮ ಕೆಲಸ ಮಾಡು, ನಮ್ಮ ಗ್ರೂಪ್ ಸೇರ್ಕೊಬಿಡು.
No, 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 no.
WhatsApp ನೀವು ಕೊಡು, ನಿನ್ನ ನಂಬರ್ ಕೊಡು, ನಿಂದು ನಂಬರ್ ಹೇಳು. ಏನು ನಿನ್ನ ನಂಬರು? ಬೆಂಗಳೂರವನೇನಾ? ಏನು ಕ್ಯಾಸ್ಟು? ಓದ್ತಾ ಇದೀಯಾ? ಮದುವೆ ಆಗಿದ್ಯಾ? ಮನೆಯಲ್ಲಿ ಬಾಡಿಗೆನಾ ಇಲ್ಲ ಸ್ವಂತನಾ? ನೀನು ಇವ್ರುಗಳ ಜೊತೆ ಸೇರ್ಕೊಂಡು ಪೌಡ್ರ್ ಗಿೌಡ್ರ್ ಹಾಕೊಂಡೆಲ್ಲ ಮೈಯೆಲ್ಲ ಹಾಳು ಮಾಡ್ಕೊಂಬೇಡ. ವಾಟ್ಸಪ್ ನಂಬರ್ ನಿನ್ಗೆ ಕಳ್ಸಿದೀನಿ ನೋಡು. Hi, good morning, thank you, ಸಿಗೋಣ. ಹಾಂ, ಅವ್ರು ನಿಮ್ಮ ನಂಬರ್ ಸೇವ್ ಮಾಡ್ಕೊತಾರೆ, ಮಾಡ್ಕೊಂಡು ಸುಮ್ಮನೆ ಇರಲ್ಲ ಅವರು. ಎದ್ದಿದ ತಕ್ಷಣ ಕಾಫಿ ಕುಡಿದ್ಬಿಟ್ಟು ಅವ್ರು ಫಸ್ಟ್ ಆಗೋದು ನಿಮ್ಗೆ ಗುಡ್ ಮಾರ್ನಿಂಗ್ ಮೆಸೇಜು ಫ್ಲವರಲ್ಲೇ good morning ಅಂತ ಬರ್ದಿರ್ತದೆ, ಅದು ಕಳಿಸ್ತಾರೆ.
有人。
ಆಮೇಲೆ ಪ್ರತಿ ದಿವಸ ಒಂದೊಂದು ದೇವ್ರದ್ದು ಫೋಟೋಸ್ ಕಳಿಸ್ತಾರೆ, ಆಮೇಲೆ ಕೋಟ್ಸ್ಗಳು ಕಳಿಸ್ತಾರೆ, ಆಮೇಲೆ ವಿಡಿಯೋಸ್ ಕಳಿಸ್ತಾರೆ. ಅವ್ರದ್ದು ಸುರಿಮಳೆ, ಗುಡ್ ಮಾರ್ನಿಂಗ್ ಮೆಸೇಜ್ ಸುರಿಮಳೆನೇ ನಿಮ್ಮ ಮೊಬೈಲಲ್ಲಿ ಇರ್ತದೆ. ದಯವಿಟ್ಟು ಹೇಳ್ತೀನಿ, ಹುಷಾರಾಗಿರಿ ಇಂಥವ್ರ ಹತ್ರ. ಯಾವುದೇ ಕಾರಣಕ್ಕೂ ನಿಮ್ಮ ನಂಬರ್ನ ಶೇರ್ ಮಾಡಬೇಡಿ. ಶೇರ್ ಮಾಡಿದ್ರು ರಾಂಗ್ ನಂಬರ್ ಕೊಟ್ಬಿಡಿ, ಅರ್ಥ ಆಯ್ತಾ? ದಯವಿಟ್ಟು ಇಂಥ ಅಂಕಲ್ಸ್ ಆಂಟೀಸ್ಗಳಿಂದ ನೀವು ಬಚಾವಾಗಿರಿ. ನೋಡಿ, ಇದರಲ್ಲಿ ಯಾರು ಮಿಸ್ ಮಾಡಿದ್ರೆ ನನಗೆ ನೀವು ಮೆಸೇಜ್ ಹಾಕಿ ಹೇಳಿ. ಬಾಯ್. ನೋಡಿದವ್ರು ಎಲ್ಲರಿಗೂ ನಮಸ್ಕಾರ. ನೋಡ್ತಾ ಇರೋರಿಗೆ, ಮುಂದೆ ನೋಡೋರಿಗೆ ಎಲ್ಲರಿಗೂ ದೊಡ್ಡ ನಮಸ್ಕಾರ. ನಾನು ನಿಮಗೋಸ್ಕರ ಈ ಮಾಡಿರೋ ವಿಡಿಯೋಗಳು ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅದು ಸಬ್ಸ್ಕ್ರೈಬ್ ಮಾಡಿದ್ರೆ ಆವಾಗ ನಾನು ಏನೇ ವೀಡಿಯೋಸ್ ಮಾಡಿದ್ರು ನಿಮಗೆ ಫಸ್ಟು ಬರುತ್ತೆ, ನಿಮ್ಗೆ ಗೊತ್ತಾಗುತ್ತೆ ನಾನು ವಿಡಿಯೋ ಇನ್ನೊಂದು ಹೊಸ ವಿಡಿಯೋ ಮಾಡಿದ್ದೀನಿ ಅಂತ. ಅದರಲ್ಲೂ ಪಕ್ಕದಲ್ಲಿ ಏನಾದ್ರು ಬೆಲ್ ಐಕನ್ ಒತ್ತಿದ್ರೆ ನಿಮಗೆ ಮೆಸೇಜು ಬರುತ್ತೆ, ನೋಟಿಫಿಕೇಶನ್ ಸಹ ಬರುತ್ತೆ ನಿಮಗೆ. ಇಷ್ಟ ಆಗಿದ್ರೆ ಕಂಟೆಂಟು ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.
ಅವರು ನೋಡಲಿ, ಅವರು ಲೈಕ್ಸ್ ಕೊಡಲಿ. ಚಾನಲ್ ಕಂಟೆಂಟ್ಗೆ ನೀವು ಇಷ್ಟಪಟ್ಟು ಲೈಕ್ ಕೊಟ್ಟರೆ ನಮಗೆ ಅದೇ ಒಂದು ಏನಂದರೆ ಪ್ರೋತ್ಸಾಹ ಮತ್ತೊಂದು ವಿಡಿಯೋ ಮಾಡೋದಕ್ಕೆ. ಸೊ ದಯವಿಟ್ಟು ನನ್ನ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮೆಲ್ಲರಿಗೂ ದಿನ ಚೆನ್ನಾಗಿರಲಿ. You all have good day, happy day, happy happy.